ನಟಿ bhavana ramanna ತಮ್ಮ ನಲವತ್ತರ ವಯಸ್ಸಿನಲ್ಲಿ ತಾಯಿ ಆಗ್ತಾ ಇದ್ದಾರೆ. ಇನ್ನು ಮದುವೆ ಆಗದ bhavana ramanna ಅವರು I V F ಮೂಲಕ ತಾಯಿ ಆಗ್ತಾ ಇದ್ದಾರೆ. ತಾವು I V F ಮೂಲಕ ತಾಯಿ ಆಗ್ತಾ ಇರುವ ಬಗ್ಗೆ ಭಾವನಾ ಮಾಹಿತಿ ಹಂಚಿಕೊಂಡಿದ್ದಾರೆ. ಇನ್ನು ಇದರ ಬಗ್ಗೆ ಭಾವನಾ ಅವರ ಮೊದಲ ಪ್ರತಿಕ್ರಿಯೆ ಏನಿತ್ತು ಅಂತ ಹೇಳ್ತೀವಿ ನೋಡಿ. ಅದಕ್ಕೂ ಮೊದಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ನಟಿ ಭಾವನಾ ಅವರಿಗೆ ಈಗ ನಲವತ್ತು ವರ್ಷ ವಯಸ್ಸು, ಮದುವೆ ಆಗಿಲ್ಲ. ಹೀಗಿರುವಾಗಲೇ ಅವರು ಅವಳಿ ಮಕ್ಕಳಿಗೆ ತಾಯಿ ಆಗ್ತಾ ಇದ್ದಾರೆ. ಜೊತೆಗೆ ತಮ್ಮ ಪ್ರೆಗ್ನೆನ್ಸಿ ಅನೌನ್ಸ್ ಕೂಡ ಮಾಡಿದ್ದಾರೆ. ನಟಿ ಭಾವನಾ ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದರು. ತಮ್ಮ ಜೀವನದ ಕುರಿತಾದ ಅಪ್ಡೇಟ್ಸ್ಗಳನ್ನು ಅಭಿಮಾನಿಗಳ ಜೊತೆ ಶೇರ್ ಮಾಡ್ತಾನೆ ಇರ್ತಾರೆ. ಈಗ ಅವರು ಕೊಟ್ಟ ಅಪ್ಡೇಟ್ ಎಲ್ಲರಿಗೂ ಅಚ್ಚರಿ ಮೂಡಿಸಿದೆ. ಈಗ ಪೋಸ್ಟ್ನಲ್ಲಿ ನಟಿ ಹೊಸ ಅಧ್ಯಾಯ, ಹೊಸ ಲಯ, ನಾನು ಇದನ್ನು ಹೇಳ್ತೀನಿ ಅಂತ ಎಂದಿಗೂ ಅಂದುಕೊಂಡಿರಲಿಲ್ಲ. ಸದ್ಯ ನಾನು ಅವಳಿ ಮಕ್ಕಳೊಂದಿಗೆ ಆರು ತಿಂಗಳ ಗರ್ಭಿಣಿಯಾಗಿದ್ದೇನೆ ಮತ್ತು ಕೃತಜ್ಞತೆಯಿಂದ ತುಂಬಿದ್ದೀನಿ. ನನ್ನ ಇಪ್ಪತ್ತು ಮತ್ತು ಮೂವತ್ತರ ವಯಸ್ಸಿನಲ್ಲಿ ನಾನು ತಾಯಿಯಾಗಬೇಕು ಅಂತ ಅಂದುಕೊಂಡಿರಲಿಲ್ಲ. ಆದರೆ ನಾನು ನಲವತ್ತು ವರ್ಷ ತುಂಬಿದಾಗ ಆಸೆಯನ್ನು ನಿರಾಕರಿಸಲಾಗಲಿಲ್ಲ. ಒಂಟಿ ಮಹಿಳೆಯಾಗಿ ದಾರಿ ಸಾಗುವುದು ಸುಲಭವಾಗಿರಲಿಲ್ಲ. ಹಲವು I V F ಚಿಕಿತ್ಸಾಲಯಗಳು ನನ್ನನ್ನು ತಿರಸ್ಕರಿಸಿದವು. ಆದರೆ ನಂತರ ನಾನು ಬೆಂಗಳೂರಿನ ರೈನ್ಬೋ ಆಸ್ಪತ್ರೆಯಲ್ಲಿ ಡಾಕ್ಟರ್ ಸುಷ್ಮಾ ಅವರನ್ನು ಭೇಟಿಯಾದೆ. ಅವರ ಬೆಂಬಲದಿಂದ ನಾನು ಮೊದಲ ಪ್ರಯತ್ನದಲ್ಲೇ ಗರ್ಭಿಣಿಯಾದೆ. ನನ್ನ ಆಪ್ತರ ಜೊತೆಗೆ ನಿಂತರು. ಶೀಘ್ರದಲ್ಲೇ ಎರಡು ಪುಟ್ಟ ಆತ್ಮಗಳು ನನ್ನನ್ನು ಅಮ್ಮ ಅಂತ ಕರೆಯುತ್ತವೆ ಅಂತ ನಟಿ ಭಾವನಾ ಸಂತಸ ವ್ಯಕ್ತಪಡಿಸಿದ್ದಾರೆ. ನಟಿ ಭಾವನಾ ಅವರ ನಡೆಯನ್ನ ಸಾಕಷ್ಟು ಜನ ಸ್ವಾಗತಿಸಿದ್ದಾರೆ. ಕಾಮೆಂಟ್ ಮೂಲಕ ಶುಭ ಕೂಡ ಹಾರೈಸಿದ್ದಾರೆ. ನಾನು ಸ್ವಲ್ಪ ಮುಂಗೋಪಿ, ಬೇಗ ಅಪ್ಡೇಟ್ ಅಪ್ಸೆಟ್ ಆಗ್ತೀನಿ. ನನಗೆ ಎಲ್ಲವೂ ಪರ್ಫೆಕ್ಟ್ ಆಗಿರಬೇಕು. ಹಾಗಾಗಿ ಒಂದು ವೇಳೆ ನಾನು ಮದುವೆ ಆದರೆ ಪತಿಯಾಗಿ ಬರುವವರು ನನ್ನನ್ನು ಸಹಿಸಿಕೊಳ್ಳೋದು ಸ್ವಲ್ಪ ಕಷ್ಟವಾಗುತ್ತೆ. ಅದೇ ಕಾರಣಕ್ಕೆ ನನಗೆ ಮದುವೆ ಆಗಲು ಇಷ್ಟವಿಲ್ಲ. ಒಂಟಿಯಾಗಿಯೇ ನೆಮ್ಮದಿಯಾಗಿ ಇದ್ದೀನಿ. ಹೀಗೆ ಜೀವನವನ್ನು ಕಳೆದು ಬಿಡ್ತೀನಿ. ಸ್ವತಂತ್ರ ಸ್ವಭಾವದ ನನಗೆ ಸಂಬಂಧಗಳಲ್ಲಿ ಬಂಧಿಯಾಗಲು ಇಷ್ಟವಿಲ್ಲ. ಮದುವೆ ಆಗದಿದ್ರೆ ಜೀವನ ಹಾಳಾಯಿತು ಅಂದುಕೊಳ್ಳಲ್ಲ. ಮದುವೆಯಾಗಿ ಪತಿಯನ್ನ ಕಳೆದುಕೊಂಡಿರುವವರನ್ನ ನೋಡಿದ್ದೀನಿ. ಇದನ್ನೆಲ್ಲ ನಾನು ನೋಡಿದರೆ ಸೇಫ್. ಆದರೆ ಈಗ ನನಗೆ ನನ್ನ ಮಕ್ಕಳು ಬೇಕಿತ್ತು ಅನಿಸಿದಾಗ ಈ ರೀತಿಯಲ್ಲಿ ಪ್ರಯತ್ನಿಸಿದೆ. ನನ್ನ ದೃಢ ನಿರ್ಧಾರಕ್ಕೆ ದೇವರು ಕೂಡ ಸಾಥ್ ನೀಡಿದ್ದಾನೆ ಅಂತ ನಟಿ ಭಾವನಾ ತಿಳಿಸಿದ್ದಾರೆ. ಈ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.